ವಿನ್ನರ್ ಲಿಸ್ಟ್ನಿಂದ ಭವ್ಯ ತ್ರಿವಿಕ್ರಮ್ ಹೆಸರು ಸ್ಕಿಪ್ ಮಾಡಿದ ಐಶ್ವರ್ಯ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಐಶ್ವರ್ಯ ಸಿಂಧೋಗಿ ಅವರು ಸಖತ್ ಖುಷಿಯಾಗಿದ್ದಾರೆ. ಐಶ್ ಅವರ ಅಭಿಮಾನಿಗಳು ಅವರನ್ನ ತುಂಬು ಹೃದಯದಿಂದ ಸ್ವಾಗತಿಸಿದ ರೀತಿ ಕಂಡು ಐಶ್ವರ್ಯ ತುಂಬಾನೇ ಸಂತೋಷಗೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವರು ಆಡಿದ ರೀತಿಗೆ ಮೆಚ್ಚುಗೆ ವ್ಯಕ್ತವಾಗಿದ್ದು, ಐಶ್ವರ್ಯ ಅವರಿಗೆ ಗೆದ್ದಷ್ಟೇ ಆನಂದವಾಗಿದೆ. ಹೀಗೆ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಐಶ್ವರ್ಯ ಈ ಬಾರಿ ಗೆಲ್ಲುವ ಕುದುರೆ ಯಾರು ಅನ್ನುವ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಬಿಗ್ ಬಾಸ್ ಇತಿಹಾಸದಲ್ಲಿ ಒಬ್ಬ ಸ್ಪರ್ಧಿಯನ್ನು ಅತ್ಯಂತ ಪ್ರೀತಿಯಿಂದ ಕಳುಹಿಸಲಾಗಿದೆ ಅಂದ್ರೆ ಅದು ಐಶ್ವರ್ಯ ಸಿಂಧೋಗಿ ಅವರನ್ನ. ಬಿಗ್ ಬಾಸ್ ಹೋಗಿ ಬಾ ಮಗಳೇ ಅಂತ ಐಶ್ವರ್ಯ ಅವರನ್ನ ಕಳುಹಿಸಿಕೊಟ್ಟಿದ್ದಾರೆ. ಇದು ಐಶ್ಗೆ ಗೆಲುವು ಸಾಧಿಸಿ ಕಪ್ ಹಿಡಿದಷ್ಟೇ ಖುಷಿ ತಂದಿದೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಹಲವಾರು ಖಾಸಗಿ ವಾಹಿನಿಗಳೊಂದಿಗೆ ಮಾತನಾಡಿದ ಅವರು ದೊಡ್ಡ ಮನೆಯಲ್ಲಿ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರು ಅಂತ ರಿವೀಲ್ ಕೂಡ ಮಾಡಿದ್ದಾರೆ. ಅಂದ್ರೆ ಇವರ ಅನಿಸಿಕೆಯನ್ನ ತಿಳಿಸಿದ್ದಾರೆ. ಟಾಪ್ 4 ಲಿಸ್ಟ್ ನಿಂದ ಭವ್ಯ ತ್ರಿವಿಕ್ರಮ್ ಹೆಸರು ಸ್ಕಿಪ್ ಮಾಡಿದ ಐಶ್ವರ್ಯ ಅವರು. ಐಶ್ವರ್ಯ ಅವರ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಟಾಪ್ 4 ಸ್ಪರ್ಧಿಗಳು ಅಂದ್ರೆ ಮೋಕ್ಷಿತಾ, ಹನುಮಂತ, ಮಂಜು, ಧನ್ರಾಜ್ ಇವರೆಲ್ಲರೂ ತುಂಬಾ ಚೆನ್ನಾಗಿ ಜನರ ಮೆಚ್ಚುಗೆನ ಗಳಿಸಿದ್ದಾರೆ ಅಂತ ಐಶ್ವರ್ಯ ಹೇಳ್ಕೊಂಡಿದ್ದಾರೆ. ಆದರೆ ಟಾಪ್ 4 ಲಿಸ್ಟ್ ನಿಂದ ಭವ್ಯ ತ್ರಿವಿಕ್ರಮ್ ಹೆಸರನ್ನ ಐಶ್ವರ್ಯ ಸ್ಕಿಪ್ ಮಾಡಿದ್ದಾರೆ. ಐಶ್ವರ್ಯ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ ಭವ್ಯ ಹಾಗೂ ತ್ರಿವಿಕ್ರಮ್ ಅವರನ್ನ ಕಂಡ್ರೆ ಆಗ್ತಾನೆ ಇರಲಿಲ್ಲ. ಹೀಗಾಗಿ ಇವರಿಬ್ಬರ ಹೆಸರಲ್ಲಿ ಒಬ್ಬರ ಹೆಸರನ್ನ ಟಾಪ್ 4ರಲ್ಲಿ ಐಶ್ವರ್ಯ ತಗೊಳ್ಳಿಲ್ಲ. ಹೀಗಾಗಿ ಐಶ್ವರ್ಯ ಅವರಿಗೆ ಇನ್ನೂ ಕೂಡ ತ್ರಿವಿಕ್ರಮ್ ಹಾಗೂ ಭವ್ಯ ಗೌಡ ಅವರ ಮೇಲೆ ಕೋಪ ಇರೋದು ಸ್ಪಷ್ಟವಾಗಿದೆ. ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರು ಹಾಗಾದ್ರೆ? ಐಶ್ವರ್ಯ ಅವರ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಗೆಲ್ಲುವ ಕುದುರೆ ಧನ್ರಾಜ್ ಅಂತೆ. ಇನ್ನು ರನ್ನರ್ ಅಪ್ ಆಗಿ ಹನುಮಂತ ಇರಲಿದ್ದಾರೆ ಅಂತ ಐಶ್ವರ್ಯ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಐಶ್ವರ್ಯ ಅವರು ಇಲ್ಲದೆ ತುಂಬಾ ಜನ ಬಿಗ್ ಬಾಸ್ ವೀಕ್ಷಕರು ಕೂಡ ಇದೇ ವಿಚಾರವನ್ನ ಹೇಳ್ಕೊತಾ ಇದ್ದಾರೆ. ಹನುಮಂತ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಸಿಂಪಲ್ ಆಗಿರುವಂತಹ ಹಳ್ಳಿ ಹುಡುಗ. ಇವರ ಮುಗ್ಧತೆ ಹಾಗೂ ಸರಳತೆಗೆ ಜನ ಫುಲ್ ಮಾರ್ಕ್ಸ್ ಕೊಡ್ತಿದ್ದಾರೆ. ಹನುಮಂತಾನೇ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಅಂತ ಜನ ಈಗಾಗಲೇ ನಿರ್ಧಾರ ಮಾಡಾಗಿದೆ. ಆದರೆ ಬಿಗ್ ಬಾಸ್ ಜನರ ಮತಗಳನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಬಿಗ್ ಬಾಸ್ ತಂಡದ ಅಭಿಪ್ರಾಯವೂ ಕೂಡ ಇಲ್ಲಿ ಮುಖ್ಯವಾಗಿರೋದ್ರಿಂದ ತ್ರಿವಿಕ್ರಮ್, ಮಂಜು, ಹನುಮಂತ, ಧನ್ರಾಜ್ ಹಾಗೂ ರಜತ್ ಈ ಐವರ ಪೈಕಿ ಯಾರು ಬೇಕಾದರೂ ಬಿಗ್ ಬಾಸ್ ವಿನ್ನರ್ ಆಗ್ಬೋದು ಅಂತ ಗೊತ್ತಾಗಬೇಕಾಗಿದೆ. ಅಂದ್ರೆ ಕೊಂಚ ದಿನಗಳವರೆಗೆ ನಾವು ಕಾಯಲೇಬೇಕಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇನ್ನು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.